ಅಜ್ಜ, ಹೋಗು, ಸೊಸೈಟಿಗೆ ಅಕ್ಕಿ ಕೊಡ್ತಾರಂತೆ. ಹೋಗಿ ಹಂಗೆ ಶೀಲ ಇಟ್ಕೊಂಡು ಹಂಗೆ ಎಲ್ಲ ಬಾರಿಸ್ಕೊಂಡಿರು. ನಾನು ಬತ್ತೀನಿ, ಶೀಲ ತಕೊಂಡು ತೂಗಿಸ್ಕೊಂಡು ತಲಕ ಇಸಿಸ ಅರ್ಧ ಅರ್ಧ ಮಾಡ್ಕೊಂಡು ಓದ್ಕೊಂಬರಕ್ಕಾಗುತ್ತೆ, ಹೋಗು.
ಏ, ಅಲ್ಲಿ ಇಟ್ಟತ್ನಾಗ ಜನ ಇರ್ತಾರ, ಸುಮ್ಮನಿರತ್. ಬೈನಾಗ 4:30 ಹಂಗೆ ಮನ್ಗೋಗ ಹೊತ್ನಾಗ ಹೋದ್ರಿ ಜನ ಯಾರು ಇರಲ್ಲ. ಇಟ್ಟತ್ನಾಗ ಹೋದ್ರೆ ಜನ ಪೋರ್ಸಿ ಆಗಿರುತ್ತೆ. ಹಂಗೆ ನಾನು ನಾನು ಅಂತ ಅವು ಎಬ್ಬೆಟ್ ಬೇರೆ ಬೋರಲ್ಲ. ಏ ಹೋಗು. ಎಬ್ಬೆಟ್ ಬರಲ್ಲ ಅಂತ ತೀಕ್ಕೆಂತವಿ ಇಕ್ತವಿ, ಸರ್ವರ್ ಬೇರೆ ಹೋಗುತ್ತೆ ಅಂತ ನಾ ಎಪ್ಪಕ್ಕಿ ಕೊಡಾನು. ರಪ್ ರಪ್ ನಾ ಆಗಲ್ಲ ಇಟ್ಟತ್ನಾಗ. ನಾನು ಬೋಯಿನತ್ನಾಗ ಹೋಗ್ತೀನಿ, ಸುಮ್ಮನಿರ್. 4:30 5 ಗಂಟೆಗೆ. ಆಟತ್ನಾಗ ಹೋದ್ರತ್ತ ಏನೋ ಯಾವುದು ಇರಲ್ಲ. ಹೋಗಿ ನಾನೆಲ್ಲ ಬರ್ಸಿ ತೂಗ್ಸಿಕ್ನಿ, ನೀನು ಇನ್ನೊಂದ್ಸಲ ತಗೊಂಡ್ ಬಾ. ತಲಕ ಅರ್ಧ ಅರ್ಧ ಮಾಡಿ ಹೊತ್ಕೊಂಬರಕ್ಕಾಗುತ್ತೆ. ಬೈನಾಗ ಹೋಗನ್ ಸುಮ್ಮನೆ. ಇಟ್ಟತ್ನಾಗ ಹೋಗಲ್ಲಿ ಯಾರು ಕಾತ್ ಕೂಕಂತಾರತ್ತ, ಕಾತ್ನಾಗ ಕೂಕಬೇಕಂದ್ರೆ ಸ್ವಲ್ಪ ಬರಲ್ಲ.
ಯಾತಾದ್ರೂ ಒಂದ್ ಹೇಳ್ತೀಯ, ಇಲ್ಲಿ ಕುಕ್ಕಮ್ಮದ ಅಲ್ಲೇ ಕುಕ್ಕ ಏನು ಕಾತ್ಕೊಂಡು ಕುಕ್ಕಮ್ಮಕ್ಕಾಗಲ್ವಂತ ಹೇಳಿ ನೀನು. ಇಲ್ಲಾಂದ್ರೆ ಬರುವ ಗೊರಕೆ ಹೊಡ್ಕೊಂಡು ಮನ್ಕೆಂತೀಯಪ್ಪ ಹಂಗೇನಿ, ಗೊರ್ರೋ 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 ಅಂತ. ಏನು ಅಲ್ಲೇ ಕುಕ್ಕ ಒಂದ್ಸಣ ಹೋಗಿ. ಓಕೆ ಕೊಡ್ತಾರೆ ಏನು ಸಸೆ ಈ ತಡಿ ಅಷ್ಟೇ ಅಂತ ಕೊಡೋದು. ತಿರ್ಗಾಲೇನೆ ಈ ತಡಿನೇನೆ 5-5 ಕೆಜಿ ಅಂತ ಹೇಳ್ಯಾರಂತೆ. ಈ ತಡಿ 10 ಕೆಜಿನೇ ಕೊಡ್ತಾರ, 5 ಕೆಜಿನೇ ಕೊಡ್ತಾರ. ಅದಕ್ಕೆ ಒಕ್ಕಿನ ಮುಂದೆ ತಂದಿಕ್ಕೆ ಬಿಡ್ಬೇಕು, ಖಾಲಿ ಆಗ್ತಾವೆ ಅದಕ್ಕೇನಿ. ಹೋಗು ಹೋಗಂತ ಹೇಳಿದ್ರೆ ನೀನು ಕೇಳಲ್ಲ, ಕೇಳೋ ಮನುಷ್ಯನಲ್ಲ ಹೇಳತ್ತ. ನಾವೇ ಹೋಗ್ತೀವಪ್ಪ, ನಿಂತಾಗೆ ಬಡ್ಕೊಂಬಕ್ಕಾಗಲ್ಲ. ಸುಮ್ಮನೆ ನಾನೇ ಹೋಗ್ತೀನಿ.
ಹೋಗ್ ಒಂದ್ ಕ್ಷಣ ಮನಿಕೆಂಬ್ತೀನಿ ತೀರಾ. ಏನೋ ತೂಕಿ ತೂಗ್ಸ್ಕೊಂಡ್ರಿ ಯಾರ ಕೌಟನ ಏಳ್ ಕಳ್ಸಿತ್ಲ ಬೋರರ್ ಕುಟ್ಟಿ ನಮ್ಮ ಅಜ್ಜಿಗೆ ಹೇಳ್ರಿ ಅಂತ ಏಳ್ ಕಳ್ಸಿ ಮನ್ಕೊಂಡ್ರಿ ಕಟ್ಟಿ ಮೇಲೆ. ಕ್ಷಣ ಅಲ್ಲಿ ಯಾರು ಒಂಥರ ಕುಕ್ಕಮ್ಮಕ್ಕಾಗಲ್ಲ ನನ್ಗೆ. ಜನ ನೋಡಿರಿ ನಿಂತ್ ಬಂದಂಗ ತಾಗ್ಲಿಕ್ ಬರ್ತವಿ. ಅದಕ್ಕೆ ಹೋಗ್ ಬರೋ.
ಆಗಳೆ ಲಸ್ಮಕ್ನ ಜಯಮ್ಮ ಎಲ್ಗ ಹೋಗ್ತಾ ಇದ್ದಾರೆ. ಬಾರಮ್ಮಣೆ ಜಯಮ್ಮ, ಲಸ್ಮಕ್ಕ, ಎಲ್ಲಿ ಹೋಗ್ತಾ ಇದ್ರು ಹುಡ್ಗೆ? ಅಕ್ಕಿ ಕೊಡ್ತಾರಂತೆ, ಅಕ್ಕಿ ಅಕ್ಕಿ ತರೋಣಂತ ಹೋಗ್ತಾ ಇದ್ನಿ. ನಾನು ಎದ್ದಷ್ಟೆಲ್ಲ ಹೋಗಿದ್ದೆ, ಈಗ ಬಂದಿದ್ದೆ. ಅಲ್ಲೇ ಇದೆ ಐತಿ ಶೀಲಾನು ಕಾರ್ಡು. ನಾನು ಅಣ್ಣನ ಕೈ ಕೊಟ್ಟು ಬಂದಿದ್ದೆ. ದನ ಪೋರ್ಸಿ ಆಗಿತ್ತು, ಮುದ್ದೆ ಮಾಡಿರ್ಲಿಲ್ಲ. ಅಕ್ಕಿ ಮುದ್ದೆ ಮಾಡೋಣ ಅಂತ ಬಂದಿದ್ದೆ, ಅಕ್ಕಿ ಹೋಗ್ತಾ ಇದ್ದೀನಿ. ನೀವು ತಂದ್ರ ಅಲ್ಲೇ ಅಕ್ಕಿನ?
ಇನ್ನ ತೊಂದಿಲ್ಲ ನೋಡ್, ನೀವು ಎಂತ ಸೆನಕ್ ಹೋಗ್ತೀರಾ? ಇವಳು ನಮ್ಮಳು ನನ್ಗೆ ಹೇಳ್ತಾಳೆ, ಹೋಗಜ್ಜ ಅಕ್ಕಿ ಕೊಡ್ತಾರೆ ಹೋಗಜ್ಜ ಅಂತ. ನೋಡಂಗಿ ಜಯಮ್ಮ ಅಂತ ಸೆನಕ್ ಹೋಗುತ್ತಿ ಕಾರು ಹಿಡ್ಕೊಂಡು. ಸೀಲ್ ತಕೊಂಡಿಲ್ಲ ಜಯಮ್ಮ ಶೀಲಾನ?
ಏ, ನನಗೆ ಸೊಸೈಟಿಯರೇ ಕೊಡ್ತಾರೆ ಚೀಲ. ನಾನು ಚೀಲ ಪಲ ನಾನು ಯಾವತ್ತೂ ತಣಗಲ್ಲ ರಂಗಜ. ನನಗೆ ಸೊಸೈಟಿಯರೇ ಕೊಡ್ತಾರೆ. ಏನಿಲ್ಲ, ಅದ್ರಾಗೆ ತೂಗ ಅದ್ರಾಗೆ ತಗೊಳಮ್ಮ ಅಂತಾರೆ. ನಾನು ಯಾವತ್ತೂ ತಣಗಲ್ಲ. ಹಿಂಗೆ ಕಾರ್ಡ್ ಒಂದು ಇಟ್ಕೊಂಡು ಹೋಗ್ಬಿಡ್ತೀನಿ. ಸೊ ಅಲ್ಲೇ ಇರ್ತಾವಲ್ಲ ಗುಣಿಸಿಲ್ಗಳು, ಅದ್ರಾಗೆ ಕೊಟ್ಟು ಬಿಡ್ತಾರೆ. ನಾನು ಚೀಲ ಯಾವತ್ತೂ ತಣಗಲ್ಲ ಅಕ್ಕಿ ತರಕ್ಕೆ. ಎಲ್ಲರನ್ನೂ ಚೆನ್ನಾಗಿ ಪರಿಚಯ ಮಾಡ್ಕೊಳಮ್ಮ ಜಯಮ್ಮ. ಅಕ್ಕಿ ಕೊಡ್ತಾರೆ, ನಮ್ಮಂತರ್ಗೆ ಎಲ್ಲಿ ಕೊಡ್ತಾರೆ? ನಾ ಶೀಲ ತಗೊಂಡೋಗ್ಬೇಕು. ನಡೀರಿ, ನಾನು ಬೋಯ್ತೀನಿ ನೀನು. ಅದಾವ್ ತಾಂಬ, ನಾನು ಹೋಗಿ ಹಂಗೆ ಬರ್ಸಿಕ್ತೀನಿ. ನೀನು ನಾನು ನೆಟ್ಗೆ ಹೋಗ್ತೀನಿ ಕೈ ಹಂಗೆ, ನಾನು ಯಾಕೆ ತಗೊಂಡೋಗಲ್ಲ. ನೀನು ತಕೊಂಬ ಹಂಗ. ಶೀಲ ತಗೊಂಡು ಬಾ, ತಲಕರ ಮಾಡಿ ಹೊತ್ಕೊಂಬರಕ. ತಿರ್ಗಿ ಯಾರು ಬೈಕ್ನಾಗ ಹಿಡ್ಕೊ ಇಕ್ಕೊಂಡ್ ಕೊಡಲ್ಲ.
ಯಾರ ನಂಬರ್ ಯಾರ ಇದ್ರೆ ಹೇಳ್ತೀನಿ ಇಟ್ಕೊಂಡ್ ಕೊಡ್ರಿ ಅಂತ. ನಂಬರ್ ಯಾರು ಇಲ್ಲ ಅಂದ್ರೆ ಬಾ, ಯಾರು ಕುಟನ ಹೇಳ್ ಕಳ್ಸ್ ನಂಗ.
ಸರಿ ಆಯ್ತಳು. ಹೋಗಿ ಇಲ್ಲೇ ಉಳ್ಕೊಂಡಿರ್ತೀನಿ ಕಟ್ಟೆ ಮೇಲೆ. ಯಾರ್ಗಾನ ಹುಡುಗರು ಇತ್ತ ಬೋರ ಕುಟ್ಟಿ ಹೇಳ್ ಕಳ್ಸು, ಬೈತ್ನಿ.
ನೋಡಿ ನಿಂಗಜ್ಜಿ, ಹೋಗ ನಡಿ. ಹಿಂಗ್ ಮಾತಾಡ್ಕೊಂಡ್ ಜಯಕೈನು ಬಂದವಳೆ, ಬೇಜಾರಾಗಲ್ಲ ಅಂತ. ಲೇಟ್ ಆದ್ರೂ ಪರವಾಗಿಲ್ಲ, ಜಾನಿದ್ರು ಪರವಾಗಿಲ್ಲ, ಏನಾಗಲ್ಲ, ನಡಿ ಹೋಗನ್.
ಜಯಮ್ಮನ್ ಮುಂದಕ್ ಬಿಡ್ರಿ, ಜಯಮ್ಮನ್ ಹಿಂದಕ್ ಬಿಡ್ಕೊಂಡು ಹೋಗ್ತೀರಾ?
ಇರ್ಲಿ, ಪರವಾಗಿಲ್ಲ ಬಿಡು ರಂಗಜ್ಜ, ಪರವಾಗಿಲ್ಲ ಪರವಾಗಿಲ್ಲ. ನಿಂಗಜ್ಜಿನೇ ಮುಂದಿರ್ಲಿ.
ಏನಾದ್ರೆ ಯಾತನ ಕೇಳ್ತೆ ಕಣಮ್ಮ. ಯಾತನ ಎಲ್ಲನ ತೂಕ ಪಕ್ಕ ನೋಡ್ತೀಯ, ಅಚ್ಚುಕಟ್ಟಾಗಿ ಗೊತ್ತಾಗುತ್ತೆ. ಜಯಮ್ಮಗ ಚೆನ್ನಾಗಿ ತಿಳಿತೈತೆ ಅಂತ ನಾನು. ಜಯಮ್ಮ ವಾಸಿ ಆತ್ಕನಾಗ್ಲಿ ಅಂತ.
ನೋಡೆ ತಾಯಿ ಜಯಕೈ, ನಿನ್ನ ರಂಗಜ್ಜನ ಹೊಗಳತ್ತಿ. ನೋಡಿ ತಾಯಿ, ಅಬ್ಬಬ್ಬಬ್ಬ, ಎಂತ ಅಂತಾರೆಲ್ಲ ಹೊಗಳ್ತಾರ. ಮಿಟುಡೂರಿಂದ ಹಿಡ್ದು ವಯಸ್ಸಾಗಿರೋರು, ಎಲ್ಲ ಮಧ್ಯಮ ವರ್ಗದವರು ಎಲ್ಲ ನಿನ್ನ ಹೊಗಳ್ತಾರೆ. ಮಧ್ಯಮ ವಯಸ್ಸಿನವರು ಎಲ್ಲರೂ ಹೊಗಳ್ತಾರೆ ನಿನ್ನ. ಇಂಥವ್ರು ಹೊಗಳಲ್ಲ ಮಂಗಿಲ್ಲ ಕಣೆ ಜಯಕಾಯಿ ನಿನ್ನ. ಹಂಗಿದೀನಿ ನಮ್ಗೆ ಅದಕ್ಕೆ ಹಂಗೆ ಅಂತಾರೆ ಕಣೆ ಲಸ್ಮಕ. ನಾನು ಹಂಗಿರೋದಕ್ಕೆ ಎಲ್ಲರೂ ನನ್ನ ಹಂಗೆ ಅಂಬೋದು. <laughs>
ಜಯಮ್ಮ ಚೆನ್ನಾಗಿ ಮಾತಾಡುತ್ತಂಗೆ ಯಾರ್ ತಗಾನ. ಅದಕ್ಕೆ ತಿಲ್ವಾರಾಗ ಏನು ಇದು ಬೋರಲ್ಸ ಉದ್ದಾಗುತ್ತೆ ಒಳಕೋಗಿ ಮನಿಕೆ. ಯಾರನ ಬಂದ್ರೆ ಬುಸ್ತ.
ಏ ಜನ ಯಾರಿಲ್ಲ ಕಣೆ ಜಯಕಾಯಿ. ಯಾರಿಲ್ಲ ನಡಿ, ಯಾರಿಲ್ಲ. ಪ್ರಕಾಶು, ತಗೊಳಪ್ಪ.
ಜಯಮ್ಮಕ್ಕ ಅವರೇ, ಬನ್ನಿ ಬನ್ನಿ ಬನ್ನಿ. ಲಕ್ಷ್ಮಕ್ಕ ಅವರೇ, ನಿಮ್ಮದು ತೂಗಿಸಿ ರೆಡಿ ಮಾಡಿಟ್ಟಿದ್ದೀನಿ, ಅಲ್ಲಿ ಚೀಲ ರೆಡಿ ಆಗಿದೆ, ತೊಗೊಂಡೋಗಿ.
ಸರಿ ಆಯ್ತು ಹೇಳಪ್ಪ, ಹೆಂಗ ತೋಗ್ ಸಿಗ್ತೀಯ. ಹೆಂಗತ್ತ ನೀನು ಇರೋದಕ್ಕೆ ಕೊಟ್ಟೋದ್ರೂ ನಮ್ಮ ತರ್ಗೆ ಯಾರ್ಗಾನ ಒಳ್ಳೇದು ಮಾಡ್ತಿ. ಅದಕ್ಕೆ ಮತ್ತೆ ಕೆಲಸದಾಗೆ ಒಳ್ಳೆಯವ್ರು ಇರ್ಬೇಕು ಅಂಬೋದು. ಒಬ್ಬೊಬ್ರು ದೌಲತಿ ನಾವ್ಯಾಕೆ ಮಾಡ್ಕೊಡೋಣ, ನಾವ್ಯಾಕೆ ನಾವು ಕೆಲಸದಾಗಿದ್ದು ಅಂತಾರೆ. ಹೆಂಗ ನೀನು ಯಾತ ಒಂದಿಟ್ಟು ದೌಲತ್ ಮಾಡ್ಕೊಂಬ ಕಣಪ್ಪ. ನಿಂಗಜ್ಜಿ, ನಿಂದು ಕಾರ್ಡ್ ಕೊಡು. ಜಯ ಮುಂದೆ ಕೊಡ್ಲೇಳು. ಕೊಡೆ ಜಯಮ್ಮ, ನಾನು ಚೀಲದಾಗ ಐತೆ ಕೊಡ್ತೀನಿ, ಅಡ್ಕೆ ಚೀಲದಾಗ ತಕ್ಕಂ ಹಂಗೆ ಕೊಡು ನೀನು. ಜಯಮ್ಮ ತಕ್ಕಂಬ್ಲೇಡ ಹಂಗೆ ರಾಪ್ನ. ಹೆಚ್ಚೆ ಹೆಚ್ಚೆ ಕೊಡ್ಬೇಕು ಈ ಸತಿ ಅಕ್ಕಿನ ಅಂದಿಸು. ನನಗೆ ಬೇಕೆಲ್ಲನ ಸ್ವಲ್ಪ ಜಾಸ್ತಿ ಬೇಕು. ಇವಾಗ ಅನ್ನ ಎಲ್ಲನ ಜಾಸ್ತಿ ಊಟ ಮಾಡ್ತೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕೊಡಬೇಕು.
ಅಯ್ಯೋ, ಕಡಿಮೆ ಆಗೈತೆ ಜಯಕ್ಕವ್ರೇ ಈ ಸತಿ. 5 ಕೆಜಿ ಕೊಡ್ತಾ ಇದ್ದಾರೆ. ಮುಂಚೆ ಎಲ್ಲ ಹೋದ ತಿಂಗಳೆಲ್ಲ 10-10 ಕೆಜಿ ಇತ್ತು, ಈ ತಿಂಗಳೆಲ್ಲ 5-5 ಕೆಜಿ ಆಗಿದೆ, ಕಡಿಮೆ ಮಾಡಿದ್ದಾರೆ.
ಏ, ನಮಗೆ ಯಾವನ ಇದ್ರೆ ಕೊಡು ನೋಡ್ಕೊಂಡು ನೀನು. ನಮಗೆ ಬೇಕು ಅದಕ್ಕಾಗಿಯೇ ನಾನು ಕೇಳೋದು.
ಇಲ್ಲ ಇಲ್ಲ ಇಲ್ಲ, ಅದೆಷ್ಟಿದೆಯೋ ಅಷ್ಟೇ ಕೊಡೋಕ್ಕಾಗೋದು, ಜಾಸ್ತಿ ಕೊಡೋಕ್ಕಾಗಲ್ಲ. ಜಯಕ್ಕವ್ರೆ, ಇದೇನಿದು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೈತೆ?
ಹಾಂ, ಕ್ಯಾನ್ಸಲ್ ಆಗೈತೆ? ಯಾಕೆ ಪ್ರಕಾಶ್, ಯಾಕೆ?
ಜೇಕವ್ರೆ, ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೈತೆ. ಯಾಕಂದರೆ ಮೊನ್ನೆ ಎಲ್ಲ ಗಣತಿ ಮಾಡಿದ ಪ್ರಕಾರ ನೀವು ಇದಕ್ಕೆ ಅರ್ಹರಲ್ಲ ಅಂತೇಳಿ ತೆಗ್ದಾಕ್ಬಿಟ್ಟಿದ್ದಾರೆ. ರೇಷನ್ ಕಾರ್ಡು ನಿಮ್ಗೆ ಇವಾಗ ಕ್ಯಾನ್ಸಲ್ ಆಗಿಬಿಟ್ಟಿದೆ. ರೇಷನ್ ಕೊಡೋದಕ್ಕಾಗೋದಿಲ್ಲ, ತಗೊಳ್ಳಿ.
ಕ್ಯಾನ್ಸಲ್ ಆಗೈತೆ? ಜಯಕನ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೈತೆ ಏನು?
ಹ್ಞೂ ಲಕ್ಷ್ಮಕ್ಕ ಅವರೇ, ಕ್ಯಾನ್ಸಲ್ ಆಗೈತೆ. ಅವ್ರದ್ದು ವಾರ್ಷಿಕ ಆದಾಯ, ಅವ್ರದ್ದು ಎಲ್ಲ ಪ್ರತಿಯೊಂದು ಅವರು ಬರ್ಸಿರೋದು ನೋಡಿದ್ರೆ ಕ್ಯಾನ್ಸಲ್ ಆಗಿದೆ. ಅದಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ, ಇಲ್ಲ ಅಂತಂದರೆ ಮಾಡ್ತಿರಲಿಲ್ಲ. ನೀವು ಇದಕ್ಕೆ ಅರ್ಹರಲ್ಲ ಅಂತೇಳಿ.
ಅಯ್ಯೋ ದೇವ್ರಿ, ಆ ಮೇಷ್ಟ್ರು ಬರ್ಕೊಂಡು ಹೋಗಕ್ಕೆ ಬಂದಿದ್ರಲ್ಲ, ಅವ್ರ ತಾಗೆಲ್ಲ ಹೇಳಿದ್ನಲ್ಲ, ಅದಕ್ಕೆ ಕ್ಯಾನ್ಸಲ್ ಆಗೈತಿ. ಅಯ್ಯೋ ದೇವ್ರಿ, ನಾನು ಹಿಂಗಮ್ಮಂಗಿದ್ದಿದ್ರೆ ನಾನು ಯಾತು ಹೇಳ್ತಿರ್ಲಿಲ್ಲ. ಅಯ್ಯಯ್ಯಪ್ಪ, ಅಲ್ಲ ನೋಡು, ಅಲ್ಲ ಲಸ್ಮಕ್ಕ, ನೀನಾರ ಹೇಳ್ಬೇಕಿಲ್ವೇನೆ? ನಾನು ಯಾಕೆ ಹೇಳಾನ? ಹ್ಞೂ, ನನಗೇನು ಗೊತ್ತು ಹಿಂಗಾಗುತ್ತೆ ಅಂತೇಳಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಕ್ಕೆ ಹಿಂಗೆಲ್ಲ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಎಂಬುದು ನನಗೇನು ಗೊತ್ತು? ನನಗೆ ಯಾತಕ್ಕೆ ಗೊತ್ತಿಲ್ಲ. ಹ್ಞೂ, ನಾನು ಗೊತ್ತಿದ್ರೆ ಹೇಳ್ತಿದ್ದೆ. ನೀನು ಹಂಗೆ ಹಿಂಗೆ ಅಂತ ನೀನು ಹೇಳ್ದಮ್ ಸುಮ್ಮನೆ ಬಿಟ್ಟಮ್ಮ. ಹ್ಞೂ, ಅಮ್ಮ ಹೆಸ್ರು ತಾಗಿ ದೊಡ್ಡ ಬೀಳುತ್ತು ಪಡ್ಕೊಂಬಾಕಿ ಸಾವ್ಕಾರರು ಅಂತ ಅನ್ನಿಸ್ಕೆಂಬ್ಲಿ ಅಂತ. ಹ್ಞೂ, ನಮ್ಗೆ ಗೊತ್ತು ಹಿಂಗೆ ಅಂತ, ನಾವು ಶ್ರೀಮಂತರು ಯಾರು ಅಂತ ಕಂಡು ಹಿಡಿಯಕ್ಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ. ಹ್ಞೂ, ನೀನು ಹಂಗ ನಾವು ಊರಾಗ ನಂಬರ್ 1 ಶ್ರೀಮಂತರ ಆಗ್ತೀನಿ ಅಂತ ಹೇಳಿ ನೀನು ಹೇಳ್ದಳ್, ನೀನು ಇವಾಗ ನಮ್ಮ ಮೇಲೆ ಬೋತೀಯ.
ಅದೇ ಎಲ್ಲ ನಿಮ್ಮದು ಡೀಟೇಲ್ಸ್ ತೊಗೊಂಡಿದ್ದಾರೆ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ. ನಿಮ್ಗೆ ಇನ್ಮೇಲಿಂದ ರೇಷನ್ ಇಲ್ಲ, ಅಕ್ಕಿ ಕೊಡೋಕ್ಕಾಗಲ್ಲ.
ಅಯ್ಯೋ ದೇವ್ರಿ, ಅಲ್ಲ ಜಯಮ್ಮಂಗೇನಿ, ನಮ್ಮದು 1 ಕೆಜಿ 2 ಕೆಜಿ ಬಂಗಾರ ಐತೆ, ಒಂದು 30 ಲಕ್ಷ ಆದಾಯ ನೋಡ್ತೀವಿ. ಮಗ ಸೊಸೆ ಗೌರ್ಮೆಂಟ್ ಕೆಲಸದಾಗಿದ್ದಾರೆ ಅಂತ ಹೇಳಿ, ಗೌರ್ಮೆಂಟ್ ಕೆಲಸದಾಗಿಲ್ಲ ಏನಿಲ್ಲ, ಸುಮ್ ಸುಮ್ಮನೆ ಗೌರ್ಮೆಂಟ್ ಕೆಲಸದಾಗಿದ್ದಾರೆ ಅಂತ ಹೇಳಿರು. ಅಯ್ಯೋ ನೋಡಿ ಜಯಮ್ಮ, ಹಾಂ, ಸುಮ್ ಸುಮ್ಮನೆ ಸುಳ್ಳು ಹೇಳಿ ನೋಡಿ ಇವಾಗ ಹೆಂಗಾತು. ಏ ಹೋಗು.
ಅಲ್ಲ ಜಯಕ್ಕವ್ರೆ, ಮಕ್ಕಳು ಗೌರ್ಮೆಂಟ್ ಕೆಲಸದಲ್ಲಿಲ್ಲ ಅಂದ್ರೂ ನೀವು ಯಾಕೆ ಈ ರೀತಿ ಸುಳ್ಳು ಹೇಳಕ್ಕೆ ಹೋದ್ರಿ? ಅಲ್ಲ, ಯಾಕೆ ಈ ರೀತಿ ಎಲ್ಲ ಹೇಳಕ್ಕೆ ಹೋದ್ರಿ ಹೇಳಿ?
ಮಗಳೇ ಜಯಕನ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೈತೇನು? ಕಣಿ ಕಮಲಮ್ಮ, ಕ್ಯಾನ್ಸಲ್ ಆಗೈತೆ ಅಂತ ನೋಡಲ್ಲ, ಅಕ್ಕಿ ಕೊಡಲ್ಲ ಜಯಮ್ಮ ಇನ್ಮೇಲೆ ನಿನ್ಗೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ಇಟ್ಕೊಂತಾರ ಮುಂದಾಗ್ಲೇ ಹೇಳ್ಬೇಕಾಗಿತ್ತು. ಹ್ಞೂ, ನನಗೆ ಹಿಂಗೆಲ್ಲನ ಹಿಂಗೆ ಬರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ, ಹಿಂಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಕ್ಕೆ ಅಂತ ಹೇಳ್ಬೇಕಾಗಿತ್ತು. ನನಗೇನು ಗೊತ್ತಿರಲಿಲ್ಲ ಕಣ ಪ್ರಕಾಶು. ಹ್ಞೂ, ಹಿಂಗೆ ಕ್ಯಾನ್ಸಲ್ ಮಾಡಿರ ಹೆಂಗೆ? ನಮ್ಗೆ ಅಕ್ಕಿಲ್ಲ ಮನೆಯಾಗೆ. ಹ್ಞೂ, ಅಲ್ಲ ನೋಡು ಇವಾಗ ಹೆಂಗೆ ಕ್ಯಾನ್ಸಲ್ ಮಾಡ್ಯಾವ್ರಿ? ಅದ್ಯಾಕೆ ಕೆಲಸ ಕ್ಯಾನ್ಸಲ್ ಮಾಡಿರು? ನಮ್ಗೆ ಅಕ್ಕಿ ಕೊಡ್ಬೇಕಪ್ಪ. ಜಕಯ್ಯ, ಇಪ್ಪಟ್ಟು ನಿನಗೆ ರೇಷನ್ನು ಸಿಗಲ್ಲ, ಗೃಹಲಕ್ಷ್ಮಿ ದುಡ್ಡು ಸಿಗಲ್ಲ, ಗೃಹ ಜ್ಯೋತಿನೂ ಸಿಗಲ್ಲ, ಬಸ್ನಾಗ ಓಡಾಡಂಗಿಲ್ಲ ನೀನು. ಹ್ಞೂ, ಎಲ್ಲ ನಿನಗೆ ಕ್ಯಾನ್ಸಲ್ ಇಪ್ಪಟ್ಟು. ಅದ್ಯಾಕೆ? ನಾನು ಬಿಟ್ಬಿಡಲ್ಲ ಬಿಡು, ನಾನಂತ ಬಿಡಲ್ಲ. ಓ, ನಾನು ಬಿಡಲ್ಲ ಕಣಿ ಲಸ್ಮಕ್ಕ, ಯಾರು ಹೇಳಿರು ನಾನು ಬಿಡಲ್ಲ. ಹ್ಞೂ, ನಾನು ಯಾಕೆ ಬಿಡ್ತೀನಿ? ನಾನು ಬಿಡಲ್ಲ, ಯಾರು ಹೇಳಿರು ಬಿಡಲ್ಲ ನಾನು. ಏ ಲಸ್ಮಕ್ಕ, ಹ್ಞೂ, ಜಯಮ್ಮ ಬಿಡ ಅಂತಾಳಲ್ಲ, ತಡಿ ನೋಡು. ಹ್ಞೂ, ಸರ್ ಮಾಡಿ ಅಂತಾಳೆ ರೇಷನ್ ಕಾರ್ಡ. ಮೊನ್ನೆ ಬಂದಾಗೆಲ್ಲ ಹೇಳಿವಲ್ಲ, ಅದಕ್ಕೆ ಕ್ಯಾನ್ಸಲ್ ಆಗಿರ್ಬೇಕೇನೋ ಮಂಗಾಗ್ತೈತಮ್ಮ ನನಗೆ. ಹ್ಞೂ, ಏನು ಮಾಡ್ಬೇಕಪ್ಪ ಅದು?
ಏನ್ಗೂ ಗೊತ್ತಿಲ್ಲ, ಇವಾಗ ಹೊಸ್ದಾಗೆಲ್ಲ ಇನ್ನೊಂದು ಸತಿ ಅಪ್ಡೇಟ್ ಮಾಡಿಸ್ಬೇಕು ಅನ್ಸುತ್ತೆ. ಹ್ಞೂ, ನೀವು ಇನ್ನೊಂದು ಸತಿ ಹೊಸ್ದಾಗೆ ಕರ್ಕೊಂಬಂದು ಅಪ್ಡೇಟ್ ಮಾಡಿಸ್ರಿ, ನೋಡಿ ಕೇಳಿ ಹಿಂಗಾಗೈತೆ ಯಾಕೆ ಏನು ಅಂತ ವಿಚಾರಿಸ್ರಿ. ಹ್ಞೂ, ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಇದಕ್ಕೆ ಅನಿಸುತ್ತೆ ಎಲ್ಲ ನೀವು ಎಲ್ಲ ಚೆನ್ನಾಗಿ ಆದಾಯ ಎಲ್ಲ ಬರುತ್ತಲ್ಲ, ಇಂಥವ್ರಿಗೆ ಯಾಕೆ ಅಂತೇಳಿ ಕ್ಯಾನ್ಸಲ್ ಮಾಡಿರಬೇಕು ಅಂತ ನನ್ನ ಅಭಿಪ್ರಾಯ. ಒಂದು ಸತಿ ಹೋಗಿ ವಿಚಾರಣೆ ಮಾಡಿ ಗೊತ್ತಾಗುತ್ತೆ, ವಿಚಾರಿಸಿ.
ಹೋಗ್ಬಿಟ್ಟು ಆಫೀಸಲ್ಲೇ, ಆಫೀಸ್ಗೆ ಹೋಗಿ ವಿಚಾರಿಸ್ರಿ, ಆವಾಗ ಹೇಳ್ತಾರೆ ಅವರು ಯಾಕೆ ಏನು ಅಂತೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ಮೇಷ್ಟ್ರು ಬಂದಿದ್ರು, ಅವ್ರ ಮುನ್ನ ಶ್ರೀಮಂತರು ಅಂತೇಳಿ ತೋರಿಸ್ಕೋಬೇಕು ಅಂತ, ಏ ಹಂಗೈಗಿ ಸಾ ಹಿಂಗೈಗಿ ಸಾ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳಿ ಸರಿ ಯಾ ಬಿಟ್ಲು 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 ಅಂದ್ರೆ ಹಂಗೆ ಬಿಡಲಿಲ್ಲ. ಈಗ ರೇಷನ್ ಕಾರ್ಡ್ ಅಕ್ಕಿ ಕೊಡಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿರೋ ಅಕ್ಕಿ ಕೊಡಲ್ಲ. ಈ ಪಾಟು ರೇಷನ್ ಕಾರ್ಡ್ ತೆಗ್ದೇವ್ರಿ. ಈ ಪಾಟ್ ಏನು ಮಾಡ್ತಾಳೆ ಗೊತ್ತಿರಲಿಲ್ಲ, ಹಿಂಗಾಗುತ್ತೆ ಎಂಬುದು ಗೊತ್ತಿದ್ರೆ ಅವಳೆ ಅತ್ತೆ ಹೇಳ್ತಿರ್ಲಿಲ್ಲ. ಉಬ್ಬುಬ್ಕೊಂಡು ಉಬ್ಬುಬ್ಕೊಂಡು ಎಲ್ಲ ಹೇಳು ಹೇಳು ಇನ್ಮೇಲೆ ಗೊತ್ತಾಗುತ್ತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.